ಇದುವರೆಗಿನ ತಮ್ಮ ರಾಜಕೀಯ ಜೀವನದಲ್ಲಿ ಅದೆಷ್ಟೋ ಅಸೆಂಬ್ಲಿ ಮತ್ತು ಲೋಕಸಭಾ ಚುನಾವಣೆಯನ್ನ jds ವರಿಷ್ಠ ದೇವೇಗೌಡರು ನೋಡಿರಬಹುದು. ಆದರೆ ಖಡಾಖಂಡಿತವಾಗಿ ತಮ್ಮ ಅಭ್ಯರ್ಥಿಗಳ ಹೆಸರನ್ನ ಪ್ರಕಟಿಸುವುದರಲ್ಲಿ ಹಿಂದೆ ಮುಂದೆ ನೋಡುತ್ತಿರುವುದು ಇದೇ ಮೊದಲಿರಬಹುದು. ಬಹುಶಃ ಇದಕ್ಕೆ ಕಾರಣ congress ಜೊತೆಗಿನ ಮೈತ್ರಿಯು ಕಾರಣವಿರಬಹುದು. ಎಷ್ಟು ಸೀಟು ನಮಗೆ, ಎಷ್ಟು ಸೀಟು ನಿಮಗೆ ಎನ್ನುವ ಮಾತುಕತೆ ಇನ್ನೂ ಚೌಕಾಸಿ ಹಂತದಲ್ಲೇ ಇರುವುದು ಒಂದೆಡೆಯಾದರೆ, ಮಂಡ್ಯದಲ್ಲಿ ಯಾರು ಸ್ಪರ್ಧಿಸಬೇಕು ಎನ್ನುವ ಗೊಂದಲ, ಪ್ರತಿಷ್ಠೆ ಎರಡೂ ಪಕ್ಷಗಳಲ್ಲಿ ಇರುವುದರಿಂದ ಪ್ರಮುಖವಾಗಿ ಮಂಡ್ಯ ಕ್ಷೇತ್ರ ಕಗ್ಗಂಟಾಗಿ ಪರಿಣಮಿಸಿದೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಮಂಡ್ಯ ಕ್ಷೇತ್ರದ ಸಂಭಾವ್ಯ ಅಭ್ಯರ್ಥಿ ಎಂದೇ ಬಿಂಬಿಸಲಾಗುತ್ತಿರುವ ದೇವೇಗೌಡರ ಮೊಮ್ಮಗ Nikhil Kumaraswamy ಭಾನುವಾರ ಕ್ಲಿಯರ್ ಕಟ್ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಈ ಮೂಲಕ ಇರುವ ಎಲ್ಲ ಗೊಂದಲಗಳಿಗೆ ತೆರೆಯನ್ನ ಎಳೆದಿದ್ದಾರೆ. ಆದರೆ ಇದು ಅವರ ವೈಯಕ್ತಿಕ ಹೇಳಿಕೆಯೋ ಅಥವಾ ದೇವೇಗೌಡರದ್ದು ಎನ್ನುವುದು ಗೌಡ್ರ ಅಂತಿಮ ಹೇಳಿಕೆಯ ನಂತರವಷ್ಟೇ ಕನ್ಫರ್ಮ್ ಆಗಬೇಕಿದೆ. ಯಾಕೆಂದ್ರೆ congress ಮತ್ತು jds ಜೊತೆಗಿನ ಮೈತ್ರಿಯೊಂದಿಗೆ ತಮ್ಮ ಮೊಮ್ಮಗ Nikhil Kumaraswamy ಅವರನ್ನ ಕಣಕ್ಕಿಳಿಸಬೇಕು ಎನ್ನುವ ಖಚಿತ ನಿಲುವನ್ನ ಗೌಡ್ರು ಹೊಂದಿರುವುದರಿಂದ ಮಂಡ್ಯ ಕ್ಷೇತ್ರ jds ಪಾಲಿಗೆ ಅತ್ಯಂತ ನಿರ್ಣಾಯಕ. ಒಂದು ವೇಳೆ ಗೌಡ್ರ ಕುಟುಂಬದ ಯಾವೊಬ್ಬ ಸದಸ್ಯನು ಚುನಾವಣಾ ಕಣದಲ್ಲಿ ಆಸಕ್ತಿ ವಹಿಸದೇ ಇದ್ದ ಪಕ್ಷದಲ್ಲಿ jds ಈ ಕ್ಷೇತ್ರವನ್ನ congress ಗೆ ಬಿಟ್ಟುಕೊಡುತ್ತಿತ್ತು ಅಥವಾ ಸುಮಲತಾ ಅಂಬರೀಶ್ ಮನವೊಲಿಸಿ ಅವರೇ ತಮ್ಮ ಅಭ್ಯರ್ಥಿಯನ್ನಾಗಿ ಮಾಡುತ್ತಿತ್ತು ಎನ್ನುವುದು ಅವರ ಮಾತು. ಭಾನುವಾರ ಮಂಗಳೂರಿನಲ್ಲಿ ಮಾತನಾಡುತ್ತಿದ್ದ ದೇವೇಗೌಡರು ನಿಖಿಲ್ ಚುನಾವಣೆಗೆ ನಿಲ್ಲುತ್ತೇನೆ ಎಂದಿದ್ದರು. ತಾತನಿಗೆ ಪ್ರಜ್ವಲ್ ಬಗ್ಗೆ ಮಾತ್ರ ಆಸಕ್ತಿ ಇದೆ ಎಂದು ಜನರು ಹೇಳುವಂತಾಗಬಾರದು. ಅದಕ್ಕೆ ನಿಖಿಲ್ಗೂ ಅವಕಾಶ ಕೊಡಲು ನಿರ್ಧಾರ ಮಾಡಿದ್ದೇವೆ. Nikhil Kumaraswamy ಮಂಡ್ಯದಿಂದ ಸ್ಪರ್ಧೆ ಮಾಡುವುದಾದರೆ ಮಾಡಲಿ ಎಂದು ದೇವೇಗೌಡರು ಹೇಳುವ ಮೂಲಕ ಬಹುತೇಕ ಗ್ರೀನ್ ಸಿಗ್ನಲ್ ಅನ್ನ ನೀಡಿದ್ದಾರೆ. ಮಂಗಳೂರಿನಲ್ಲಿ ಗೌಡರು ಹೇಳಿಕೆ ನೀಡಿದರೆ, ಇತ್ತ ಮಂಡ್ಯದಲ್ಲಿ ಮಾತನಾಡುತ್ತಿದ್ದ Nikhil Kumaraswamy, ನಾನು ಮಂಡ್ಯದಿಂದಲೇ ಸ್ಪರ್ಧೆ ಮಾಡುತ್ತೇನೆ. ಸದ್ಯದಲ್ಲೇ ಇಲ್ಲಿ ಮನೆ ಮಾಡಿ ಕಾರ್ಯಕರ್ತರ ಜೊತೆಗೆ ಸಕ್ರಿಯವಾಗಿ ಬೆರೆಯಲಿದ್ದೇನೆ. ಕಚೇರಿಯನ್ನ ಸದ್ಯದಲ್ಲೇ ಆರಂಭಿಸಿ ನನ್ನ ಸೇವೆ ಮಂಡ್ಯದಲ್ಲಿ ಆರಂಭವಾಗಲಿದೆ ಎನ್ನುವ ಮೂಲಕ ಮಂಡ್ಯದಲ್ಲಿ ಯಾರು ಎನ್ನುವ ಕುತೂಹಲಕ್ಕೆ ತೆರೆ ಎಳೆದಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಎಲ್ಲಿ ಬೇಕಾದರೂ ಸ್ಪರ್ಧಿಸಬಹುದು. ಸುಮಲತಾ ಅಕ್ಕ ಕೂಡ ಸ್ಪರ್ಧಿಸಲು ಸ್ವತಂತ್ರರು. ಅಭಿ ನನ್ನ ಸಹೋದರನಂತೆ. ನಾನು ಯಾರನ್ನ ನಿಷ್ಠೂರ ಮಾಡಿಕೊಂಡು ರಾಜಕೀಯ ಮಾಡುವುದಿಲ್ಲ. ಜಿಲ್ಲೆಯ ಎಲ್ಲ congress ನಾಯಕರನ್ನ ಭೇಟಿ ಮಾಡಿ ಮಾತುಕತೆ ನಡೆಸುತ್ತೇನೆ. ಪಕ್ಷ ತೆಗೆದುಕೊಳ್ಳುವ ನಿರ್ಧಾರಕ್ಕೆ ನಾನು ಬದ್ಧ ಎಂದು ನಿಖಿಲ್ ಹೇಳುವ ಮೂಲಕ ಪಕ್ಷದಲ್ಲಿ ಗೌಡ್ರ ನಿರ್ಧಾರವೇ ಅಂತಿಮ ಎನ್ನುವ ಸುಳಿವನ್ನ ನೀಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಹಲವು ವರ್ಷಗಳಿಂದ ಲೋಕಸಭಾ ಕ್ಷೇತ್ರದಲ್ಲಿ ಸಕ್ರಿಯರಾಗಿದ್ದಾರೆ. ಹಲವು ಚುನಾವಣೆಗಳಲ್ಲಿ ಜವಾಬ್ದಾರಿಯನ್ನ ನಿಭಾಯಿಸಿದ್ದಾರೆ ಎಂದು ದೇವೇಗೌಡರು ಪರೋಕ್ಷವಾಗಿ ಪ್ರಜ್ವಲ್ ರೇವಣ್ಣ ಸ್ಪರ್ಧೆಯ ಸುಳಿವನ್ನ ನೀಡಿದ್ದಾರೆ. ಸುಮಲತಾ ಅಂಬರೀಶ್ ಸ್ಪರ್ಧೆ ಬಗ್ಗೆ ಹೇಳಿಕೆ ನೀಡಿದ ದೇವೇಗೌಡರು, ಆಕಾಂಕ್ಷೆ ಇರುವುದು ಸ್ವಾಭಾವಿಕ. ಮಂಡ್ಯ ಮತ್ತು ಹಾಸನ ಲೋಕಸಭಾ ಕ್ಷೇತ್ರಗಳು ಮೊದಲಿನಿಂದಲೂ jds ಪಕ್ಷದ ಹಿಡಿತದಲ್ಲಿದೆ ಎನ್ನುವ ಮೂಲಕ ಎರಡೂ ಕ್ಷೇತ್ರವನ್ನ congress ಗೆ ಬಿಟ್ಟುಕೊಡುವುದಿಲ್ಲ ಎನ್ನುವ ಸುಳಿವನ್ನ ನೀಡಿದ್ದಾರೆ.